ravichandran ಮತ್ತು ಮಾಲಾಶ್ರೀ ನಟಿಸಿರುವ ರಾಮಾಚಾರಿ ಚಿತ್ರವು 18 ಲಕ್ಷ ಬಂಡವಾಳದಲ್ಲಿ ತಯಾರಾಗಿ ಬರೋಬ್ಬರಿ 10 ಕೋಟಿ ಕಲೆಕ್ಷನ್ ಮಾಡಿತ್ತು. ಆ ಸಂದರ್ಭದಲ್ಲಿ ravichandran ಅವರು ಸಾಲು ಸಾಲು ಸಿನಿಮಾಗಳ ಸೋಲು ಅನ್ನೋದು ಸುಳ್ಳು, ಸಾಲು ಸಾಲು ಸೋಲು ಅನ್ನೋ ಪದ ನೋಡಿದ್ದೆ ravichandran ಈಗಿನ ಕಡೆಯ 14 ವರ್ಷಗಳಲ್ಲಿ. ಅಲ್ಲಿ ತನಕ ರವಿ ಓಟ ನಡೀತಾನೆ ಇತ್ತು. 10 ಸಿನಿಮಾಗಳ ನಷ್ಟ ಒಂದೇ ಸಿನಿಮಾದಲ್ಲಿ ಅಂದ್ರೆ ಶಾಂತಿ ಕ್ರಾಂತಿ ಸಿನಿಮಾದಲ್ಲಿ ಆಗಲಿದೆ ಅನ್ನೋದನ್ನ ಅರಿತು ಅತಿ ಕಡಿಮೆ ಅವಧಿಯಲ್ಲಿ ಶುರು ಮಾಡಿದ ಸಿನಿಮಾ ರಾಮಾಚಾರಿ. ತನ್ನ ಎಲ್ಲ ಧನವನ್ನ ಹಾಗೂ ಅಧಿಕ ಸಾಲವನ್ನ ಸೇರಿಸಿ ಶಾಂತಿ ಕ್ರಾಂತಿ ಸಿನಿಮಾಗೆ ಸುರಿದ ಕಾರಣ ಬರಿಗೈಲಿ ಶುರು ಮಾಡಿದ ಸಿನಿಮಾ ರಾಮಾಚಾರಿ. ಆಗ ravichandran ಅವಶ್ಯ ಹಾಗೂ ಉಳಿದುಕೊಳ್ಳೋ ಉದ್ದೇಶದಿಂದ ಮಾಡಿದ ರಾಮಾಚಾರಿ ಎಲ್ಲರ ತರ್ಕಕ್ಕೆ ಸಿಲುಕದೆ ದೊಡ್ಡ ಹಿಟ್ ಆದದ್ದು ಈಗ ಇತಿಹಾಸ. ಈ ಸಿನಿಮಾ ಒಂದು ರೀತಿ ಕ್ರೌಡ್ ಫಂಡಿಂಗ್ ಮೂಲಕ ಮಾಡಿದ ಸಿನಿಮಾ. ಇದಕ್ಕೆ ಬಂಡವಾಳ ಬಹುತೇಕ ಮಾಡಿದ್ದು ವಿತರಕರು. ಆದ್ದರಿಂದ ಅದರ ಬಹುಲಾಭ ವಿತರಕರಿಗೆ ಸಿಕ್ಕಿತ್ತು. ಆದರೆ ravichandran ಅವರಿಗೆ ದೊಡ್ಡ ಹೆಸರು ಬಂತು. ಶಾಂತಿ ಕ್ರಾಂತಿಯ ಹಣೆ ಬರಹ ಗೊತ್ತಿದ್ದ ರವಿಗೆ ಅದರ ಖರ್ಚಿನ ಅಸಲು ಕೂಡ ಬರಲ್ಲ ಅನ್ನೋದು ಗೊತ್ತಿತ್ತು. ಆ ಸಮಯದಲ್ಲೇ ಅವರ ತಂದೆ ವೀರಸ್ವಾಮಿಯವರು ಹಾಸಿಗೆ ಹಿಡಿದಿದ್ದರು. ತಂದೆಯವರ ಹಾಸ್ಪಿಟಲ್ ಬಿಲ್ಲಿಗೂ ಪರದಾಟ ನಡೆಸಿದ್ರು. ಅದೇ ಸಮಯಕ್ಕೆ ತಮಿಳಿನ ಚಿನ್ನಂತಂಬಿ ನೋಡಿದ್ದ ರವಿ ಸ್ನೇಹಿತೆ ಖುಷ್ಬೂರನ್ನ ಸಿನಿಮಾ ರೈಟ್ಸ್ ಕೊಡಿಸಲು ಮನವಿ ಮಾಡ್ತಾರೆ. ನಿರ್ದೇಶಕರು ಖುಷ್ಬುಗಾಗಿ ಕೇವಲ 1 ಲಕ್ಷಕ್ಕೆ ರೈಟ್ಸ್ ಕೊಡ್ತಾರೆ. ಆದ್ರೆ ಹೀರೋಯಿನ್ ಆಗಿ ನಟನೆ ಸಾಧ್ಯವಿಲ್ಲದಂತಾಗುತ್ತೆ. ನಂತರ ಮಾಲಾಶ್ರೀಯವರ 12 ದಿನಗಳ ಕಾಲ್ ಶೀಟ್ ಸಿಗುತ್ತೆ. ಅದುವರೆಗೂ ತನ್ನದೇ ಧ್ವನಿಯಲ್ಲಿ ಡಬ್ಬಿಂಗ್ ಮಾಡದ ರವಿ ಸರ್ ರಾಮಾಚಾರಿಯಲ್ಲಿ ಮೊಟ್ಟ ಮೊದಲ ಬಾರಿ ತನ್ನ ಧ್ವನಿಯನ್ನ ಪರಿಚಯಿಸುತ್ತಾರೆ. ರಾಮಾಚಾರಿ ಕನ್ನಡ ಸಿನಿಮಾಗಳ ಪೈಕಿ ಮೈಲುಗಲ್ಲಾಗುತ್ತೆ. ಅದುವರೆಗೂ ದುಡ್ಡು ಕೂಡಿಟ್ಟು ಅಭ್ಯಾಸವೇ ಇಲ್ಲದ ರವಿ ಸ್ವಲ್ಪ ಹಣವನ್ನ ಭವಿಷ್ಯಕ್ಕಾಗಿ ಎತ್ತಿಟ್ಟುಕೊಳ್ತಾರೆ. ಯಾರ್ ಏನೇ ಹೇಳಲಿ, ravichandran ಎಂಬ ಸುಂದ್ರ ಕನ್ನಡಿಗರ ಹಾಗೂ ಕನ್ನಡ ಚಿತ್ರರಂಗದ ಪಾಲಿಗೆ ಎಂದಿಗೂ ಡಾರ್ಲಿಂಗ್ ಅಂತ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರೊಳಗೊಬ್ಬ ಪರಿಪೂರ್ಣ ವ್ಯಕ್ತಿ ಇದ್ದಾನೆ. ಸೋತರೂ ನಗುವ, ಜೀವನದ ಏರಿಳಿತದ ಮೆಟ್ಟಿಲುಗಳ ದಾಟಿದ ಒಬ್ಬ ಸಫರ್ಡ್ ಫಿಲಾಸಫರ್ ಕೂಡ ಇದ್ದಾರೆ. ಇಂತಹ ravichandran ಮತ್ತೊಮ್ಮೆ ಕಮ್ಬ್ಯಾಕ್ ಮಾಡಬೇಕು ಅನ್ನೋದು ನಮ್ಮಂತಹ ಅಭಿಮಾನಿಗಳ ಆಸೆ. ಹಾಗೂ ಇಂತಹ ಹಠವಾದಿ ನಟನಿಗೆ ಕನ್ನಡಿಗರು ಇನ್ನೊಮ್ಮೆ ಪ್ರೀತಿ ಮಾಡಬೇಕು.